ಆದರೂ ನನಗೊಂದು ಡೌಟು,
ಏನು?
ಯಾಕೆ ನನ್ನ ಪಕ್ಕ ನಿಂತ್ಕೊಂಡಾಗೆಲ್ಲ ಅಷ್ಟೊಂದು ಜೋರಾಗಿ ಉಸಿರಾಡ್ತಿರ್ತೆ?
ಹ್ಮ್ ಕೆಲವೊಂದು ವಿಚಾರನ ಹೇಳ್ಬೇಕು, ಕೆಲವೊಂದು ವಿಚಾರನ ಹೇಳ್ಬಾರ್ದು.
ಇರಲಿ, ಹೇಳು ಹೇಳು.
ಆದ್ರೂ ಹೇಳ್ತೀನಿ ಕೇಳಿಸ್ಕೊ. ನೀನ್ ನೋಡಿದ ತಕ್ಷಣ ಅದೇನೋ ಒಂಥರ ಫೀಲ್ ಆಗುತ್ತೆ, ಭಯ ಭಯ ಆಗುತ್ತೆ, ಟೆಂಪ್ಟ್ ಆಗಿ ಹೋಗ್ತೀನಿ.
ಒಂಥರ ಉಸಿರು ಜೋರಾಗಿ ಆಡ್ತಿರ್ತೀಯ, ಕೈಯೆಲ್ಲ ಸುಡ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಸುಮ್ಮನೆ ಸ್ವೆಟ್ ಬರ್ತಿರುತ್ತೆ, ಸುಮ್ಮ ಸುಮ್ಮನೆ ಸ್ವೆಟ್ ಬರುತ್ತೆ.
ಇವೆಲ್ಲ ಅಬ್ಸರ್ವ್ ಮಾಡಕ್ ಟೈಮ್ ಇತ್ತಾ?
ಸರಿ, ಏನು ನನ್ನ ಸಮಾಚಾರ?
ಹ್ಮ್ ಬಂದ್ ಜೊತೆನೆ ಇರ್ಲಿ ಅಂತ.
ಯಾವಾಗ ಬರಲಿ?
ನೋಡಿ ಯಾವಾಗ ಬರ್ತೀಯ?
ಇವಾಗಲೇ?
ಹ್ಮ್
ಇವಾಗಲೇ
ಬಂದು
ಬಂದು ಇನ್ನೇನು ನನ್ನ ಜೊತೇಲಿರೋದು, ಬೆವರಿರ್ಸೋದು,
ಹ್ಮ್
ತಪ್ಕೊಂಡು ಮಲ್ಕೊಂಡು ಎದ್ದು ಬರೋದು.
ಅಷ್ಟೇನಾ?
ಇನ್ನೇನು ಮಾಡಬೇಕಿತ್ತು?
ನಾನ್ ಕೇಳ್ತಿರೋದು ಅಷ್ಟೇನಾ ಅಂತ.
ಇನ್ನೇನು ಮಾಡಬೇಕಿತ್ತು ಹೇಳು?
ಯಾಕೆ ಬಂದ್ಬಿಡತ್ತ ಸುಮ್ನೆ ಎಲ್ಲ ನಾನೇ ಹೇಳ್ತೀನಿ, ನೀನು ಇನ್ನೇನಕ್ಕೆ?
ನೀನೇ ಹೇಳಿದಲ್ಲ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಂತ.
ಹಾ ಹಾ
ಹ್ಞೂ ನಾನು ಆಪ್ರೇಟ್ ಮಾಡಿದಾಗ ನಾನು ಆಪ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನೀನು
ನಾನ್ ಹೇಳಿದ್ದು ಎರಡ್ ಕಾಲ್ ನಡುವೆ ಸೇರಿದ್ರೆ ಚಪ್ಪಾಳೆ ಅಂತ.
ನೀನು ನಾನು ಆಪ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನೀನು ಕೋಆಪ್ರೇಟ್ ಮಾಡಿದ್ರೆ ತಾನೇ ಅಲ್ಲಿ ಎಲ್ಲ ಆಗೋಕ್ಕಾಗೋದು.
ನಾನ್ ಕೋಆಪರೇಟ್ ಮಾಡ್ಬೇಕಂದ್ರೆ ನೀನ್ ಕ್ಲೀನ್ ಆಗಿ ಸ್ವಿಚಸ್ನೆಲ್ಲ ಆನ್ ಮಾಡ್ಕೊಂಡ್ ಬರ್ಬೇಕು.
ನಾನು ಮಾಡ್ತೀನಿ.
ಹ್ಮ್
ಫಸ್ಟು ಆನಲ್ಲಿರೋ ಸ್ವಿಚ್ನ ಮೇಲ್ಗಡೆಯಿಂದ ಕ್ಲೋಸ್ ಮಾಡ್ತೀನಿ.
ಹ್ಮ್
ಬಲೂನ್ ಇಲ್ದಲೇ ಇರೋ ಬಲೂನ್ಗೆ ಬಲೂನ್ ಏರ್ ತುಂಬ್ತೀನಿ, ಅಲ್ಲ ಗಾಳಿ ಇಲ್ದಲೇ ಇರೋ ಬಲೂನ್ಗೆ ಏರ್ ತುಂಬ್ತೀನಿ.
ಹ್ಮ್
ಆಮೇಲೆ ಬಲೂನ್ ಇಟ್ಕೊಂಡು ಆಟ ಆಡ್ತೀನಿ.
ಹ್ಮ್
ಆಟ ಆಡ್ಕೊಂಡು ಹಂಗೆ ಕೆಳಗಡೆ ಬಂದು ಬಾವಿಗೆ
ಹ್ಮ್
ಹಗ್ಗ ಬಿಟ್ಟು ನೀರು ತೆಗಿತೀನಿ. ಹೆಂಗೆ?
ಅಷ್ಟೇ.
ಹಾಂ,
ತುಂಬಾ ಮಾತ್ ಕಲ್ತಿದ್ಯಾ ಇತ್ತೀಚೆಗೆ.
ಎಲ್ಲ ನಿನ್ನ ಆಶೀರ್ವಾದ.
ಹ್ಮ್ ನನ್ ಮಾತ್ ನನಗೇನೆ.
ಹಾಂ,
ಹ್ಮ್
ಎಲ್ಲದಕ್ಕೂ ನೀನೇ ಮೇಷ್ಟ್ರು.
ಹೌದಾ?
ಹ್ಞೂ.
ನಾಳೆ ದಿವ್ಸ ನನಗ್ ಮಗು ಆದ್ರೆ ನಾನೇ ಮೇಷ್ಟ್ರಾ?
ಹ್ಞೂ, ತಾಯಿಯೇ ಮೊದಲ ಗುರು.
ಹ್ಮ್ ಹ್ಮ್. ಅದೇ ನೀನು ಏನಕ್ಕೆ ಹೋಗ್ಬೇಕಾಗಿಲ್ಲ, ಟೆಸ್ಟ್ ಟ್ಯೂಬ್ ಬೇಬಿ.
ಅಲ್ಲ,
ಹ್ಮ್
ನೀನು ಮಗು ಹುಟ್ಮೇಲೆ ನಾನೇ ಮೇಷ್ಟ್ರ ಅಂತ ಕೇಳಿದೆ. ಹ್ಞೂ, ಒಂದು ತಾಯಿಯೇ ಮೊದಲ ಗುರು ಅಂದೆ. ಅದಕ್ಕೂ ಮುಂಚೆ
ಹ್ಮ್
ಅದೇ ಹೇಳಿದ್ನಲ್ಲ, ಪ್ರೋಸೆಸ್ಸಿಂಗ್ ನಮ್ಮದು,
ಹ್ಮ್ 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 ಹ್ಮ್.
ಫಲ ಬಿಡೋದು ನಿಂದು.
ಓಹೋ ಹೋ.
ಹ್ಞೂ.
ಒಂದ್ ಸಸಿನ ಹಾಕಿ ನೀರು ಇದು ಗೊಬ್ಬರ ಹಾಕಿ ಬೆಳ್ಸೋದೆಲ್ಲ ನಿನ್ ಜವಾಬ್ದಾರಿ.
ಹ್ಞೂ,
ಹ್ಮ್.
ಹಣ್ಣು ಬಿಡೋದು ಮಾತ್ರ ನಿಂದು.
ಇನ್ನೇನ್ ಹಣ್ ಬಿಡುತ್ತೆ ಅನ್ಬೇಕಾದ್ರೆ ಎಲ್ಲ ನಂದು.
ಹ್ಞೂ,
ಹ್ಮ್, ಗ್ರೇಟ್ ಕಣೋ ನೀನು.
ಅದು ಹಂಗೆ ನೇಚರ್ ನೇಚರ್ ಲಾ ಅದು.
ಹ್ಮ್.
ಹ್ಞೂ.
ಅದು ನೇಚರ್ ಲಾ ಅಲ್ಲ, ನಂದು ನಿಂದು.
ಕೆಮಿಸ್ಟ್ರಿ,
ಹ್ಮ್ ಹ್ಮ್, ಬಯಾಲಜಿ.
ಕೆಮ್ಮು ಹಿಸ್ಟ್ರಿ. ಹಾಂ, ಆ ಆ ಇದರೊಳಗಡೆ ಈ ಇದು ಮಿಕ್ಸ್ ಆಗೋದೇ ಕೆಮಿಸ್ಟ್ರಿ.
ಒಳ್ಳೊಳ್ಳೆ ಮಾತ್ ಕಲಿತೀಯ, ಕಲಿ.
ಕಲಿಸ್ತಿದ್ಯಲ್ಲ.
ಕಲಿ ಕಲಿ ಇನ್ನ.
ಹಾಂ.
ಇನ್ನೂ ಜಾಸ್ತಿ ಮಾತ್ ಕಲಿ, ಮಜ್ವಾಗಿರುತ್ತೆ ಮಾತಾಡಕ್ಕೆ.